ರಾಜಕೀಯನ ಎಷ್ಟು ಬೇಕೋ ಅಷ್ಟು ಬಳಸ್ಕೊಳ್ಳೋಣ, ಅದು ಬಿಟ್ಟು ರಾಜಕೀಯನೇ ಮೈಯೆಲ್ಲ ಬಳ್ಕೊಂಡು ಓಡಾಡೋವಂಥ ಪರಿಸ್ಥಿತಿ ಇಲ್ಲ. ಪ್ರದೀಪ್ ಈಶ್ವರ್ ಅವರು ಇರ್ಬೋದು, ಸುಧಾಕರ್ ಅವರು ಇರ್ಬೋದು, ಒಳ್ಳೆ ಕೆಲಸ ಮಾಡ್ತಿದ್ರೆ ನನ್ನ ಬೆಂಬಲ ಇದೆ. ಎಷ್ಟೋ ಜನ ನನ್ನ ಸ್ನೇಹಿತರು, ಎಷ್ಟೋ ಜನ ನನ್ನ ಹತ್ರ ಕೆಲಸ ಮಾಡುವಂಥವ್ರು, ಅವ್ರು ಯಾವ ಜಾತಿ ಅಂತ ನನಗೆ ದೇವರಾಣಿಗೂ ಇದುವರೆಗೂ ಗೊತ್ತೇ ಇಲ್ಲ, ನನಗೆ ಬೇಕಾಗೂ ಇಲ್ಲ. ಕುಟುಂಬ ಚೆನ್ನಾಗಿ ನೋಡ್ಕೊಂಡು, ಹೆಣ್ಮಕ್ಳು ಚೆನ್ನಾಗಿ ನೋಡ್ಕೊಬೇಕು. ನೀವೇ ದೊಡ್ಡವ್ರು, ಈಗ ಮಗ ಆ ಥರ ನೋಡ್ಕೊಬೇಕು. ನಾನು ಆಮೇಲೆ ಇವಾಗ ಏನಾದರೂ ಇದ್ದರೆ ನಿಮ್ಮನ್ನೇ ನಾನು ಏನಾದರೂ ಮಾತಾಡೋದು. ತುಂಬ ಜವಾಬ್ದಾರಿಯಿಂದ ನೋಡ್ಕೊಬೇಕು. ನೀವು ಹೆಂಗೆ ನೋಡ್ಕೊಂತೀರ ನಿಮ್ಮ ಮಕ್ಳು ಹಂಗೆ ನೋಡ್ಕೊಂತಾರೆ. ಯಾವುದೇ ಕಾರಣಕ್ಕೂ ಕುಡ್ತಾ ಅಂತದಕ್ಕಿಂತದಕ್ಕೆ ಸಿಗಾಕೊಳಕ್ಕೆ ಹೋಗ್ಬೇಡಿ. ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಮನೆ ಥರ ಹೇಳ್ತಾ ಇದ್ದೀನಿ. ಕುಡ್ತಕ್ಕೆ ಸಿಕ್ಕಾಕೊಂಡ್ರೆ ಹೋಯ್ತು, ಜೀವನ ಹಾಳಾಯ್ತು. ಯಾಕಂದರೆ ಹೆಣ್ಮಕ್ಳು ಸೇರ್ಕೊಂಡು ಇವಾಗ ಜೀವನ ಕಟ್ಟಬೇಕು. ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಮತ್ತು ನಮ್ಗೆ ರಾಜಕೀಯ ನೀವು ಯಾರಿಗೆ ಬೇಕಾದ್ರೂ ಮಾಡ್ಕೊಳ್ಳಿ, ಅದು ಬೇರೆ ವಿಚಾರ. ನಾವು ಮಾತ್ರ ಏನು ಫಸ್ಟ್ ಚೆನ್ನಾಗಿರೋಣ ಸರ್, ಏನು ಬೇಕಾದ್ರೂ ಮಾಡಿದ್ರೆ.
ಅಲ್ಲಿ ಒಂದು ಆಫೀಸ್ ಮಾಡ್ಬೇಕು, ಸೈಬರ್ ಐತಲ್ಲ ಫಸ್ಟು ರಿಜಿಸ್ಟ್ರೇಷನ್ಗಳೇನಿದ್ರೆ.
ಹ್ಞೂ ನಮ್ಮ ನರಸಿಂಹಪ್ಪಣ್ಣ ಅವ್ರ ಮನೆಯಲ್ಲಿ ಇವತ್ತು ಆ ಹೆಣ್ಣು ಮಕ್ಕಳು ನನಗೆ ಕೊಟ್ಟಂಥ ಆತಿಥ್ಯ, ಅವ್ರ ಮನೆಯಲ್ಲಿ ಊಟ ಮಾಡೋದು ನನಗೆ ಗೊತ್ತಿರಲಿಲ್ಲ. ಇದ್ದಕ್ಕಿದ್ದಂಗೆ ಬರಲೇಬೇಕು ಅಂದರೆ ನಾನು ಜ್ಯೂಸ್ ಗೀಸ್ ಕುಡಿದ್ಬಿಟ್ಟು ಹೋಗೋದೇನೋ ಅಂತ ಬಂದರೆ ಈಗ ಇನ್ನೂ 12 ಗಂಟೆ, ಈಗಲೇ ಊಟ ಮಾಡಬೇಕು ಅಂತಂದರು. ಕಷ್ಟ ಆಗುತ್ತೆ ನಾವು ಊಟ ಮಾಡೋಕ್ಕೆ ಇಷ್ಟು ಬೇಗ ಅಂತ ಕೂತ್ಕೊಂಡೆ. ಅಷ್ಟೊಂದು ಸವಿರುಚಿಯಾದ ಊಟ ಕೊಟ್ಟರು. ಸ್ವಲ್ಪ ಜಾಸ್ತಿನೇ ತಿಂದ್ವಿ ಅಂತ ಹೇಳ್ಬೋದು. ಅಷ್ಟೊಂದು ಪ್ರೀತಿಯಿಂದ ನನಗೆ ಆತಿಥ್ಯವನ್ನು ಕೊಟ್ಟರು. ನಿಜಕ್ಕೂ ಒಂದು ನನ್ನ ಜೀವನದಲ್ಲಿ ಮರೆಯಲಾಗದ ಒಂದು ದಿನ ಅಂತ ಹೇಳ್ಬೋದು ಸರ್. ಮೊದಲು ನಾವೊಂದು ಅರ್ಥ ಮಾಡ್ಕೊಬೇಕಾಗಿರೋದು, ಈಗ ಆ ಒಂದು ನನ್ನಂಥ ಏನು ಮನಸ್ಥಿತಿ ಇರುವಂತಹ ವ್ಯಕ್ತಿಗಳಲ್ಲಿ ಆ ಅಸಮಾನತೆ ಈಗೆಲ್ಲ ನನ್ನಂತಲ್ಲಂತೂ ಹೊರಟೋಗಿದೆ. ಎಷ್ಟೋ ಜನ ನನ್ನ ಸ್ನೇಹಿತರು, ಎಷ್ಟೋ ಜನ ನನ್ನ ಹತ್ರ ಕೆಲಸ ಮಾಡುವಂಥವ್ರು, ಅವ್ರು ಯಾವ ಜಾತಿ ಅಂತ ನನಗೆ ದೇವರಾಣಿಗೂ ಇದುವರೆಗೂ ಗೊತ್ತೇ ಇಲ್ಲ, ನನಗೆ ಬೇಕಾಗೂ ಇಲ್ಲ. ಅದನ್ನು ಮೀರಿ ಬದುಕ್ತಾ ಇರುವಂಥವ್ರು ನಾವೆಲ್ಲ. ನಮಗೇನು ಅನಿಸೋದೇ ಇಲ್ಲ. ಅದೇ ರೀತಿ ನಮ್ಮ ಮನೆಗಳಲ್ಲೂ ಹೇಳ್ಕೊಟ್ರು, ಇವತ್ತು ಅದೇ ರೀತಿ ಅದಕ್ಕಿಂತ ಮುಂದುವರೆದಾಗಿ ಭಾಗವಾಗಿ ನಾವು ಬದುಕ್ತಾ ಇದ್ದೀವಿ. ನನಗೆ ಇವತ್ತವರೆಗೂ ನರಸಿಂಹಣ್ಣ ನನಗೆ ಗೊತ್ತಿರೋಂಗೆ 10 ವರ್ಷಗಳಿಂದ ನಂಗೆ ಪರಿಚಯ. ನಾನು ನಿಜವಾಗ್ಲೂ ಹೇಳ್ತೀನಿ, ಪ್ರಮಾಣ ಮಾಡಿ ಹೇಳ್ತೀನಿ, ನರಸಿಂಹಣ್ಣ ದಲಿತರು ಅಂತ ನಂಗೆ ಗೊತ್ತೇ ಇರಲಿಲ್ಲ, ನನಗೆ ಬೇಕಾಗೂ ಇರಲಿಲ್ಲ. ಇವತ್ತು ಬಂದಾಗ ಅವ್ರ ಮನೆಗೆ ಊಟಕ್ಕೆ ಅಂತಂದರು. ಈಗ ನೀವು ಅದಕ್ಕೆ ಕೇಳ್ತಾ ಇದ್ದೀರಾ ದಲಿತರ ಮನೆಯಲ್ಲಿ ಊಟ ಮಾಡಿದ್ರಿ ಅಂತ. ನೋ, ನನ್ನ ಸ್ನೇಹಿತರ ಮನೆಯಲ್ಲಿ, ನನ್ನವರ ಮನೆಯಲ್ಲಿ ಊಟ ಮಾಡಿದ್ದೀನಿ. ಅಷ್ಟು ಬಿಟ್ಟರೆ ಇದಕ್ಕೊಂದು ಬೇರೆಯೇ ಒಂದು ಪಟ್ಟ ಕಟ್ಟಕ್ಕೆ ನಾನು ಇಲ್ಲ. ನೋಡಿ, ನಾನು ಭಯ ಹುಟ್ಟಿಸುವಂಥ ಯಾವುದೇ ಕೆಲಸನೂ ಮಾಡ್ತಾ ಇಲ್ಲ. ಪ್ರೀತಿಯಿಂದ <clears throat> ಚಿಕ್ಕಬಳ್ಳಾಪುರವನ್ನು ಕಟ್ಟಬೇಕು ಅನ್ನೋದು ನನ್ನ ಆಶಯ. ಚುನಾಯಿತ ಪ್ರತಿನಿಧಿಗಳು ಯಾರೇ ಇರ್ಬೋದು, ಇವತ್ತಿರ್ಬೋದು, ಮುಂದೆನೂ ಬೇರೆಯವರೇ ಆಗ್ಬೋದು, ಅದು ನಾನಾಗಿರ್ಬೋದು ಅಥವಾ ಬೇರೆ ಯಾರೇ ಆಗಿರ್ಬೋದು, ಎಲ್ಲರ ಜೊತೆ ಸೇರಿ ಕೆಲಸ ಮಾಡೋವಂಥ ಮನಸ್ಥಿತಿ ನಂದು. ನನ್ನ ಚಿಕ್ಕಬಳ್ಳಾಪುರ ಸುಂದರವಾಗಬೇಕು, ಚಿಕ್ಕಬಳ್ಳಾಪುರ ಕರ್ನಾಟಕಕ್ಕೆ ಅತ್ಯಂತ ಉನ್ನತ ಕೊಡುಗೆಗಳನ್ನು ಕೊಡಬೇಕು. ಚಿಕ್ಕಬಳ್ಳಾಪುರದ ಏನು ಸರ್ ಎಂ ವಿಶ್ವೇಶ್ವರಯ್ಯನವರಿದ್ದರು, ಅವರು ಈ ರೀತಿ ಮತ್ತು ನನ್ನ ರೈತರು ಏನಿದ್ದಾರೆ, ಅವರು ಕೊಡುವಂತಹ ತರಕಾರಿ, ಅವರು ಕೊಡುವಂಥ ಹೂವು, ಅವರು ಕೊಡುವಂಥ ಹಣ್ಣುಗಳು, ಇದು ಏನು ಪ್ರತಿ ಒಂದು ಭಾಗಕ್ಕೂ ಇಡೀ ಪ್ರಪಂಚದಾದ್ಯಂತ ಸೇರ್ತಾ ಇದೆ. ಇದರ ಒಂದು ಕೆಲಸ ಇನ್ನಷ್ಟು ಹೆಚ್ಚಾಗಬೇಕು. ವಿಶ್ವೇಶ್ವರಯ್ಯನವರ ಒಂದು ಕನಸಿನ ಏನು ಕರ್ನಾಟಕ ನನ್ನ ಚಿಕ್ಕಬಳ್ಳಾಪುರದಿಂದನೇ ಸ್ಟಾರ್ಟ್ ಆಗಬೇಕು. ಆ ರೀತಿ ಅಂತ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರೋದು. ಯಾರ ಬಗ್ಗೆಯೂ ನನಗೆ ದ್ವೇಷ ಇಲ್ಲ. ಯಾರ್ಯಾರು ರಾಜಕೀಯದಲ್ಲಿದ್ದಾರೆ, ಯಾರ್ಯಾರು ರಾಜಕೀಯಕ್ಕೆ ಬರಬೇಕು ಅಂತಿದ್ದಾರೆ, ಎಲ್ಲರ ಜೊತೆ ಸೇರಿ ಕೆಲಸ ಮಾಡುವಂಥ ಮನಸ್ಥಿತಿ ನಂದು. ಅವರೆಲ್ಲರೂ ನನ್ನವರೇ. ನನಗೆ ಯಾವುದೇ ರೀತಿ ರಾಜಕೀಯ ಉದ್ದೇಶಗಳನ್ನು ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇಲ್ಲ. ಆದರೆ ರಾಜಕೀಯ ಅನ್ನೋದು ಪ್ರಜಾಪ್ರಭುತ್ವದ ಒಂದು ಅವಿಭಾಜ್ಯ ಅಂಗ. ಅದು ಬೇಕು ಅಂತನೂ ಅಲ್ಲ, ಬೇಡ ಅಂತನೂ ಅಲ್ಲ. ಪ್ರತಿಯೊಬ್ಬರಿಗೂ ರಾಜಕೀಯ ಬೇಕು. ಓಟ್ ಹಾಕೋನಿಂದ ಹಿಡಿದು, ವಿಮರ್ಶೆ ಮಾಡೋನಿಂದ ಹಿಡಿದು, ಆಡಳಿತ ಮಾಡೋನವರೆಗೂ ರಾಜಕೀಯ ತುಂಬ ಇಂಪಾರ್ಟೆಂಟ್. ಅದನ್ನು ಸೈಡ್ಗಿಟ್ಟು ನಾವು ಜೀವನ ಮಾಡೋಕ್ಕಾಗೋದಿಲ್ಲ. ಸೊ ರಾಜಕೀಯನ ಎಷ್ಟು ಬೇಕೋ ಅಷ್ಟು ಬಳಸ್ಕೊಳ್ಳೋಣ. ಅದು ಬಿಟ್ಟು ರಾಜಕೀಯನೇ ಮೈಯೆಲ್ಲ ಬಳ್ಕೊಂಡು ಓಡಾಡೋವಂಥ ಪರಿಸ್ಥಿತಿ ಇಲ್ಲ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರೋಣ. ಪ್ರದೀಪ್ ಈಶ್ವರ್ ಅವರು ಇರ್ಬೋದು, ಸುಧಾಕರ್ ಅವರು ಇರ್ಬೋದು, ಅಥವಾ ಇನ್ನಿತರ ಯಾರೇ ನಾಯಕರಿರ್ಬೋದು, ಅವರೆಲ್ಲರಿಗೂ ಒಳ್ಳೆ ಕೆಲಸ ಮಾಡ್ತಿದ್ರೆ ನನ್ನ ಬೆಂಬಲ ಇದೆ.